Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. Super ಆಗಿರೋ ರಂಗೋಲಿಯೊಂದಿಗೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಳ್ಬಿಟ್ಟಿದ್ದೀನಿ, ಪ್ರಾಮಿಸ್ ಮಾಡಿದ್ದೀನಿ ಡೈಲಿ ವ್ಲಾಗನ್ನು ಆದಷ್ಟು ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಅದೇ ರೀತಿಯಾಗಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಗಳಿದೆ, ಅದೇ ರೀತಿಯಾಗಿ ಸ್ವಲ್ಪ ಶಾಪಿಂಗ್ ಬಗ್ಗೆ ಕೂಡ ಇದೆ ಸ್ನೇಹಿತರೆ. ನಾನು ಶಾಪಿಂಗ್ ಮಾಡಿರೋದು ಮೀಶೋನಲ್ಲಿ. ಮೀಶೋನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆಫರ್ಸ್ ಅಂತೂ ಇದ್ದೇ ಇರುತ್ತೆ. ಎಲ್ಲ ಪ್ರಾಡಕ್ಟು ಚೆನ್ನಾಗಿರುತ್ತೆ ಅಂತ ಹೇಳಲ್ಲ, ಎಲ್ಲ ಪ್ರಾಡಕ್ಟು ಚೆನ್ನಾಗಿರಲ್ಲ ಅಂತ ಕೂಡ ಹೇಳಲ್ಲ. ಕೆಲವೊಂದು ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ಪ್ರಾಡಕ್ಟು ಫಿಫ್ಟಿ ಫಿಫ್ಟಿ ಅನ್ನೋ ಥರ ಇರುತ್ತೆ. ಯಾಕಂದರೆ ನಾವು ಏನು ಅಮೌಂಟ್ ಕೊಟ್ಟಿರ್ತೀವಿ ಅದಕ್ಕೆ ತಕ್ಕನಾಗಿ ನಮಗೆ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ತುಂಬ ಚೆನ್ನಾಗಿದೆ, ಇದಕ್ಕೆ ನಾನು ರಿವ್ಯೂ ಮಾಡಬೇಕು ಅಂತ ಅನ್ನಿಸ್ತು ಸ್ನೇಹಿತರೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಎರಡು ಟೀ ಶರ್ಟನ್ನು ತರಿಸಿದ್ದೀನಿ. ಅದೇ ರೀತಿಯಾಗಿ ಸುಮಾರು ಪ್ರಾಡಕ್ಟನ್ನು ಕೂಡ ತರಿಸಿದೆ. ಆಲ್ರೆಡಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಅದನ್ನು. ಕೆಲವೊಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ನಾನು ಸಿಂಕ್ ಹತ್ರ ಹಾಕೋ ನೆಲ್ಲಿಗೆ ಹಾಕ್ತೀವಲ್ವ, ಟ್ಯಾಪಿಗೆ ಹಾಕೋ ಅಂಥದ್ದು, ಅದು ಈ ನೀರೆಲ್ಲ ಸೈಡಲ್ಲೆಲ್ಲ ಸಿಡಿತಾ ಇತ್ತು. ಸೊ ಅದಕ್ಕೆಲ್ಲ ಹಾಕ್ತೀವಲ್ವ, ಅದನ್ನೆಲ್ಲ ತರಿಸಿದ್ವಿ. ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದಕ್ಕೇ ಇರೋ ಅಂಥ ಪ್ರಾಡಕ್ಟನ್ನು ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ. ನನಗೆ ಇದು ಕ್ವಾಲಿಟಿ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಅದಕ್ಕೆ ಈ ಒಂದು ಏನಂತಾರೆ ರಿವ್ಯೂವನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ಇದ್ರ ಜೊತೆ ತುಂಬ ಚೆನ್ನಾಗಿರುವಂಥ ಟೀ ಪ್ರಿಯರು ಯಾರಿದ್ದೀರಾ ಅವರಿಗೋಸ್ಕರ ಸೂಪರಾಗಿರುವಂಥ ಎರಡು ಟೀ ರೆಸಿಪಿಗಳು, ಒಂದು ತುಳಸಿ ಟೀ, ಇನ್ನೊಂದು ಕ್ಯಾರಮೆಲ್ ಟೀ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಎರಡೂ ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಕಾಂಪಿಟೇಷನ್ ಅಂತ ಬಿಟ್ಟರೆ ಎರಡಕ್ಕೂ ಕೂಡ ಫಸ್ಟ್ ಪ್ರೈಸ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇರ್ತೀರಾ, ಕಾಫಿ ಟೀ ಸುಮಾರು ವೆರೈಟೀಸೆಲ್ಲ ಹಾಕಿದ್ದೀನಿ. ರೆಗ್ಯುಲರಾಗಿ ಫಾಲೋ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಸೊ ಅವ್ರಿಗೆ ಗೊತ್ತಿರುತ್ತೆ. ತುಂಬ ಇಷ್ಟಪಟ್ಟು ಏನು ಹೇಳ್ತಾರೆ ಮಾಡೋ ಅಂಥ ರೆಸಿಪಿಗಳು. ಬನ್ನಿ, ನಾನು ಪರ್ಚೇಸ್ ಮಾಡಿರುವಂಥ ಶರ್ಟ್ಗಳನ್ನು ಆಗ್ಬೋದು, ಟೀ ಶರ್ಟನ್ನು ಆಗ್ಬೋದು ತೋರಿಸ್ತೀನಿ. ಜಸ್ಟ್ ಈಗ ಎರಡು ಬಂದಿದೆ, ಎರಡನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಕಲರ್ ಅಂತೂ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದೇ ಬ್ಲ್ಯಾಕಲ್ಲಿ ಒಂದು ಟೀ ಶರ್ಟ್ ತರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ಲಾತು ಕೂಡ ಅಷ್ಟೇ ಸಕ್ಕತ್ತಾಗಿದೆ. ಒಂಥರ ನಮಗೆ ಏನಂತಾರೆ ಕಂಫರ್ಟಬಲ್ ಆಗಿರಬೇಕು, ನಾವು ವೇರ್ ಮಾಡಿದ್ರೆ ಕಂಫರ್ಟಬಲ್ ಇರಬೇಕು. ನಾನಿಲ್ಲಿ ಎಮ್ ಸೈಜನ್ನು ತರಿಸಿದ್ದೀನಿ. ನಾನು ತರಿಸಿರೋದು ನನ್ನ ಮಗಳಿಗೆ ತರಿಸಿರೋದು, ನನಗೆ ತರಿಸ್ಲಿಲ್ಲ. ಸೊ ಎಮ್ ಸೈಜಲ್ಲಿ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರೆಲ್ಲ ಬೇರೆ ಬ್ರ್ಯಾಂಡಲ್ಲಿ ಏನಾದರೂ ನಾವು ಎಸ್ ತರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಎಮ್ ಅನ್ನು ತಗೊಳ್ಳಿ. ಮೀಶೋದಲ್ಲಿ ಎಮ್ ತೊಗೊಂಡ್ರೆ ಅಲ್ಲಿಗೆ ನಿಮಗೆ ಕರೆಕ್ಟಾಗಿ ಆಗತ್ತೆ. ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ಪೇ ಮಾಡಿದ್ದು two hundred and eight rupees. ಅದು ಡಿಸ್ಕೌಂಟ್ ಹೋಗ್ತಾ ನನಗೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಟೂ ರುಪೀಸ್ಗೆ ಸಿಕ್ಕಿದೆ. ಮತ್ತು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗತ್ತೆ ಅಂತ ಹೇಳಿದ್ದೀನಿ ಅಲ್ವಾ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಈ ಟೀ ಶರ್ಟ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಕಲರ್ಸ್ಗಳು ಬೇರೆ ಇತ್ತು ಅಂತ ಅಂದ್ಕೊತೀನಿ, ಬಟ್ ನಾನು ಬ್ಲ್ಯಾಕನ್ನೇ ಚೂಸ್ ಮಾಡಿದೆ. ಅದೇ ರೀತಿಯಾಗಿ ಇನ್ನೊಂದು ಸ್ಕೈ ಬ್ಲೂ ವೈಟು ಮಿಕ್ಸಲ್ಲಿ ಇರೋ ಅಂಥದ್ದು ತುಂಬ ಚೆನ್ನಾಗಿದೆ. ನೀವಿದು ಮಿಡ್ಡಿ ಮೇಲೆ ಕೂಡ ಹಾಕ್ಬೋದು, ಜೀನ್ಸು, ಫಾರ್ಮ್ ಹೌಸ್ ಪ್ರತಿ ಒಂದ್ರ ಮೇಲೂ ಕೂಡ ಹಾಕಿದ್ರೆ ತುಂಬ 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 ಚೆನ್ನಾಗಿದೆ ಶರ್ಟ್ ಅಂತ ಹೇಳ್ಬೋದು. ಇದು ಪೂರ್ತಿ ಲೆಂತ್ ಬರೋದಿಲ್ಲ, ಸೊ ತ್ರೀ ಫೋರ್ತು ಸ್ಲೀವ್ಸ್ ಬರುತ್ತೆ.
ಬ್ಲ್ಯಾಕ್ ಟಿ ಶರ್ಟ್ಗೆ ಹಾಫ್ ಸ್ಲೀವ್ ಬರುತ್ತೆ, ಇದಕ್ಕೆ ತ್ರೀ ಫೋರ್ತ್ ಬರುತ್ತೆ. ಬಟನ್ಸು ಸೇಮ್ ಶರ್ಟೇನೆ, ಬಟ್ ಫ್ರೀಯಾಗಿದೆ, ತುಂಬ ಚೆನ್ನಾಗಿದೆ. ಏನು ಹೇಳ್ತಾರೆ, ತುಂಬ ಇಷ್ಟಪಟ್ಟೆ ಇದನ್ನು, ತುಂಬ ಇಷ್ಟ ಆಯಿತು. ಇದ್ರದ್ದು ರೇಟ್ ಬಂದು ತ್ರೀ ಸಿಕ್ಸ್ಟಿ ಏಯ್ಟ್ ರುಪೀಸ್. ನನಗೆ ಟೂ ಏಯ್ಟಿ ಸಮಥಿಂಗಿಗೆ ಮೇ ಬಿ ಸಿಕ್ತು ಅಂತ ಅಂದ್ಕೊತಾ ಇದ್ದೀನಿ. ಇದಕ್ಕೆ ನಾನು ಪೇ ಮಾಡಿದ್ದೆ ಅಷ್ಟಾಯಿತು. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಆಗತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ನೀವು ಇದರಲ್ಲಿ ಕಲರ್ಸ್ ಕೂಡ ಸುಮಾರಿದೆ. ಸ್ಕೈ ಬ್ಲೂ ಮತ್ತು ವೈಟ್ ಇದೆಯಲ್ವಾ, ಇದರಲ್ಲಿ ಕಲರ್ಸು ತುಂಬಾ ಇದೆ. ನೀವು ಯಾವ ಕಲರ್ ಬೇಕು ಅದನ್ನು ಚೂಸ್ ಮಾಡ್ಬೋದು. ಕ್ಲಾತ್ ವೈಸ್ ಅಂತೂ ಕಾಟನ್ ಇದೆ. ಕಾಟನ್ ಮತ್ತು ರೇಯಾನ್ ಅಂತ ಹೇಳ್ಬೋದು. ಪೂರ್ತಿ ಕಾಟನ್ನು ಅಲ್ಲ, ಪೂರ್ತಿ ರೇಯಾನು ಅಲ್ಲ, ಆ ರೀತಿ ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಅಷ್ಟೇ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವೆರಡು ಪ್ರಾಡಕ್ಟು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಎರಡೂ ಕೂಡ ತುಂಬ ಇಷ್ಟ ಆಯಿತು. ರಿಟರ್ನ್ ಹಾಕಬೇಕು ಅನ್ನೋ ಥರ ಏನೂ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ಒಂದು ರಿವ್ಯೂವನ್ನು ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.
recipes ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗೆ ತಾನೇ ಟೀ ಅಂದರೆ ಇಷ್ಟ ಇಲ್ಲ? ಮಸಾಲ ಟೀ ಅಂತೂ ಅಲ್ಲ ಇದು, ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಇಷ್ಟ ಆಗತ್ತೆ. ಕ್ಯಾರಮೆಲ್ ಟೀ ಟ್ರೆಂಡಿಂಗಲ್ಲಿದೆ, ಟೇಸ್ಟು ಕೂಡ ಅಷ್ಟೇ ಸ್ನೇಹಿತರೆ, ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಕ್ಯಾರಮೆಲ್ ಟೀಯನ್ನು ಟ್ರೈ ಮಾಡಿ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀರಾ ಅಂತ. ಸೂಪರ್ ಟೇಸ್ಟಿ ಆಗಿರೋ ಅಂಥ ಕ್ಯಾರಮೆಲ್ ಟೀಯನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಕಡಿಮೆ ಇಂಗ್ರೀಡಿಯೆಂಟ್ಸು, ರುಚಿ ಮಾತ್ರ ಜಾಸ್ತಿ ಸ್ನೇಹಿತರೆ. ಬನ್ನಿ, ನಾನು ಇಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ನೀವು ಮಾಮೂಲು ದಪ್ಪ ತಳ ಇರೋ ಅಂಥ ಪಾತ್ರೆ ತೊಗೊಳ್ಬೋದು. ನಾನೀಗ ಸುಮಾರು ಒಂದು ಮೂರು ಗ್ಲಾಸಷ್ಟು ಟೀಯನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಮೂರರಿಂದ ಮೂರುವರೆ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆನ ನೀಟಾಗೆಲ್ಲ ಸ್ಪ್ರೆಡ್ ಮಾಡಿಬಿಡಿ. ಇದಕ್ಕೆ ಯಾವುದೇ ರೀತಿಯಾಗಿ ನೀರನ್ನು ಹಾಕಬಾರ್ದು, ಅದು ಹಾಗೇ ಮೆಲ್ಟ್ ಆಗಬೇಕು. ಒಂದು ಎರಡು ನಿಮಿಷನೂ ತೊಗೊಳ್ಳಲ್ಲ ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿನೇ ಇದನ್ನು ಮೆಲ್ಟ್ ಮಾಡಿ ಮೆಲ್ಟ್ ಆಗೋದಕ್ಕೆ ಬಿಟ್ಬಿಡಿ. ಕಲರು ಕೂಡ ಅದು ಚೇಂಜ್ ಆಗತ್ತೆ. ನೋಡ್ತಾ ಇರ್ಬೋದು, ಮೆಲ್ಟ್ ಆಗೋದಕ್ಕೆ ಶುರುವಾಗಿದೆ. ನಾನು ಇದಕ್ಕೆ ಒಂದು ಡ್ರಾಪ್ ಕೂಡ ನೀರನ್ನು ಹಾಕಿಲ್ಲ ಸ್ನೇಹಿತರೆ, ಅದಾಗದೇನೆ ಮೆಲ್ಟ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ ಅಂತ. ಅದು ನೀಟಾಗಿ ಸಕ್ಕರೆ ಪೂರ್ತಿಯಾಗಿ ಮೆಲ್ಟ್ ಆಗಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿ ತನಕ ನೀವು ಈ ರೀತಿಯಾಗಿಯೇ ಜಸ್ಟ್ ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ತಾ ಇರಿ. ನೋಡಿ ಕಲರ್ ಕೂಡ ಚೇಂಜ್ ಆಯಿತು ಮತ್ತು ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ಈ ಟೈಮ್ನಲ್ಲಿ ನೋಡಿ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಈ ರೀತಿ ಆಗಬೇಕು ನಮಗೆ ಕ್ಯಾರಮೆಲ್ ಟೀ ಅಂತ ಹೇಳಿದ್ರೆ ನಮಗಿದು ಫಸ್ಟು ಬೇಸ್ ಅಂತ ಹೇಳ್ತೀವಲ್ವ, ಫಸ್ಟ್ ನಾವು ಇದನ್ನು ಕರೆಕ್ಟಾಗಿ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಸೊ ಈ ಟೀ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕರೆಕ್ಟಾಗಿ ರೆಡಿ ಆಗಿದೆ. ಇದಕ್ಕೆ ನಾನು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಆರಾಮ್ಸೆ ಮಿಕ್ಸ್ ಆಗಿಬಿಡುತ್ತೆ, ಅದೇನು ಗಟ್ಟಿಯಾಗಿ ಉಳ್ಕೊಳ್ಳೋದಿಲ್ಲ.
ನೀಟಾಗಿ ಅದಕ್ಕೆ ಹೊಂದ್ಕೊಂಬಿಡುತ್ತೆ. ಈ ಟೈಮ್ನಲ್ಲೇ ನಾನು ಇದಕ್ಕೆ ಒಂದು ಇಂಚಷ್ಟು ಶುಂಠಿನ ಜಜ್ಜಿಬಿಟ್ಟು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಏಲಕ್ಕಿ ಹಾಕಿದ್ದೀನಿ, ಒಂದು ಅಥವಾ ಎರಡು, ನೀವು ಮಾಡೋ ಕ್ವಾಂಟಿಟಿ ಮೇಲೆ ಈ ಒಂದು ಇಂಗ್ರೀಡಿಯೆಂಟನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಟೀ ಪೌಡರು ನೀವು ಎನಿ ಯಾವ ಬ್ರ್ಯಾಂಡ್ ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಸುಮಾರು ಒಂದೂವರೆ ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ. ನಾನಿಲ್ಲಿ ತ್ರೀ ರೋಸಸನ್ನು ತೊಗೊಂಡಿದ್ದೀನಿ. ನಂಗೆ ಅದು ತುಂಬ ಇಷ್ಟ ಒಂದು ಫ್ಲೇವರು. ಇವಾಗೆಲ್ಲ ಮಿಕ್ಸ್ ಮಾಡಿ ಜಸ್ಟ್ ಅದು ಕುದಿಯೋದಕ್ಕೆ ಬಿಟ್ಬಿಡೋಣ. ಆ ಶುಂಠಿ, ಏಲಕ್ಕಿ, ಅದು ಟೀ ಪುಡಿ ಪ್ರತಿಯೊಂದು ಚೆನ್ನಾಗಿ ಫ್ಲೇವರ್ ಬಿಡಬೇಕು. ನೋಡಿ, ಆಲ್ಮೋಸ್ಟು ಕುದ್ದಿದೆ ಒಂದು ಎರಡು ನಿಮಿಷ. ಈ ಟೈಮ್ನಲ್ಲಿ ನಾನು ಎರಡು ಕಪ್ಪಷ್ಟು, ಎರಡರಿಂದ ಎರಡೂವರೆ ಕಪ್ಪಷ್ಟು ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಹಾಲನ್ನೇ ತೊಗೊಳ್ಳಿ. ಟೀ ಗಟ್ಟಿ ಆಗಿನೂ ಇರಬಾರ್ದು, ನೀರು ಥರನೂ ಇರಬಾರ್ದು. ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಇದ್ರಂತೂ ರುಚಿ ಆಹಾ, ಆ ನಾಲ್ಗೆ ಮೇಲೆ ಟೀ ಕುಡಿದು ಮುಗಿಸಿದ್ರು ಕೂಡ ಆ ಟೇಸ್ಟ್ ಹಾಗೇ ಇರುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ಟೀ ಮಾಡಬೇಕು. ಟೀ ಲವರ್ಸ್ಗಂತೂ ಸಖತ್ ಒಳ್ಳೆ ರೆಸಿಪಿ ಇದು. ನೋಡಿ, ಚೆನ್ನಾಗಿ ಕುದಿಬೇಕು ಅದು. ಹಾಲಿಗೆ ಆ ಕಲ್ಲರೆಲ್ಲ ಬಿಟ್ಕೊಳ್ಬೇಕು ಟೀ ಪುಡಿದೆಲ್ಲ. ನಮಗೆ ಕಲ್ಲರು ವಾವ್ ಏನು ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ಬೇಕು. ಆ ರೀತಿಯಾಗಿ ಟೀಯನ್ನು ಕುದಿಸ್ಬೇಕು ಸ್ನೇಹಿತರೆ. ನಾವು ಟೀನ ಎಷ್ಟು ಕುದಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ನಾವಿಲ್ಲಿ ಸಕ್ಕರೆ ಹಾಕಿರೋದಿಲ್ಲ, ಅದನ್ನು ಕ್ಯಾರಮೆಲ್ ಟೀ ಥರ ನಾವು ಕನ್ವರ್ಟ್ ಮಾಡಿರೋದ್ರಿಂದ ಟೇಸ್ಟ್ ಅಂತೂ ಆಸಮಾಗಿ ಬಂದಿದೆ. ಇವಾಗ ಇದನ್ನು ಕಂಪ್ಲೀಟಾಗಿ ಅದು ಕುದ್ದಿದೆ, ಅದನ್ನು ಸ್ಟ್ರೈನ್ ಮಾಡಿಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ಆಹಾ, ಏನು ರುಚಿ ಅಂತ ಹೇಳ್ತೀರಾ. ನೀವು ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಟೇಸ್ಟು ನಾವು ಕುಡಿಯೋ ಒಂದು ತಿನ್ನೋ ಆಹಾರ ಆಗ್ಬೋದು, ಕುಡಿಯೋ ಒಂದು ಕಾಫಿ ಟೀ ಆಗ್ಬೋದು, ಒಂದು ರುಚಿ ಅಂತ ಹೇಳ್ತೀವಲ್ವ, ಆ ರುಚಿ ಅನ್ನೋದು ಇರಬೇಕು. ಆ ರುಚಿ ಈ ಒಂದು ಟೀನಲ್ಲಿ ಇದೆ. ಮಿಸ್ ಮಾಡದೆ ನೀವು ಈ ಒಂದು ಕ್ಯಾರಮಲ್ ಟೀಯನ್ನು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ. ಹೋಗಿ ಬರಲಾ?
Welcome back to my YouTube channel. ನಿಮ್ಮೆಲ್ಲರಿಗೂ ಟೀ ಅಂದರೆ ಇಷ್ಟ ಅಂತ ಹೇಳ್ಬೋದು. ಅದನ್ನು ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ತುಳಸಿ ನೀವು ನೋಡ್ತಾ ಇದ್ದೀರಾ, ತುಳಸಿ ಹಾಕಿ ಟೀ ಮಾಡಿ ನೋಡಿ ಸ್ನೇಹಿತರೆ, ಮೈಂಡು ಎಷ್ಟು ರಿಫ್ರೆಶ್ ಅಂತೀವಲ್ವ ಆ ರೀತಿ ಆಗತ್ತೆ. ಮತ್ತು ತಲೆನೋವಿದ್ರೂ ಕೂಡ ಕಡಿಮೆ ಆಗತ್ತೆ. ಮೈ ಮೈಗ್ರೇನ್ ಅಂತ ಈಗ ಕಾಮನ್ ಆಗಿಬಿಟ್ಟಿದೆ ಎಲ್ಲರಿಗೂ ಕೂಡ, ಆ ಮೈಗ್ರೇನ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಎಲೆಗಳಷ್ಟು ಎಳೇದಾಗಿರೋ ಅಂಥ ಚಿಗುರು ಅಂತ ಬರುತ್ತಲ್ವ, ಆ ರೀತಿ ಇರೋ ಅಂಥ ತುಳಸಿಯನ್ನು ಹಾಕಿದ್ದೀನಿ. ಅದ್ರ ಜೊತೆನೇ ಟೀ ಪುಡಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಮೂರು ಗ್ಲಾಸಷ್ಟು ಟೀ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗಿರೋ ಅಂಥ ಸ್ಪೂನಲ್ಲಿ ಮೂರು ಸ್ಪೂನ್ ಟೀ ಪುಡಿ ಹಾಕಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ನಾವು ಒಂದು ಗ್ಲಾಸ್ ನೀರು ಹಾಕಿರೋದು ಸುಮಾರು ಒಂದು ಅರ್ಧ ಗ್ಲಾಸ್ಗಿಂತ ಕಡಿಮೆ ಹಾಕಬೇಕು. ಅಷ್ಟು ಕುದ್ರೆ ನಾವು ಹಾಕಿರೋವಂಥ ತುಳಸಿನಲ್ಲಿರೋವಂಥ ರಸ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ ಸ್ನೇಹಿತರೆ. ತುಳಸಿ ಉಪಯೋಗ ಒಂದಾ ಎರಡಾ ನಿಮ್ಗೆಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಪ್ರೋಟೀನು ಫೈಬರು ಜಾಸ್ತಿ ಇದೆ ಅಂತ ಹೇಳ್ತಾರೆ. ಚೆನ್ನಾಗಿ ಕುದ್ದಿದೆ ಇವಾಗ ಟೀ. ಇದಕ್ಕೆ ನಾನು ಸುಮಾರು ಎರಡು ಗ್ಲಾಸಷ್ಟು ಹಾಲು ಹಾಕ್ತಾ ಇದ್ದೀನಿ.
ನಾವಿಲ್ಲಿ ತುಂಬ ಕಪ್ಪು ತುಂಬ ಮಾಡ್ತಾ ಇಲ್ಲ, ಒಂದು ಮುಕ್ಕಾಲು ಭಾಗ ಮುಕ್ಕಾಲು ಭಾಗ ಬರುವಷ್ಟು ಮೂರು ಗ್ಲಾಸಷ್ಟು ಆಗತ್ತೆ. ಹಾಲು ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕು. ಟೀ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ವಿಶೇಷತೆ ಏನು ಈ ಟೀದು ಅಂತ ಹೇಳಿದ್ರೆ, ನಾನಿಲ್ಲಿ ಸಕ್ಕರೆಯನ್ನು ಯೂಸ್ ಮಾಡ್ತಾ ಇಲ್ಲ, ಬೆಲ್ಲನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಅದು ಕೂಡ ನಿಜ. ಬಟ್ ನಾನು ಸಕ್ಕರೆನ ತುಂಬಾ ತುಂಬ ಕಡಿಮೆ ಯೂಸ್ ಮಾಡೋದು. ಕೆಲವೊಂದು ಸ್ವೀಟ್ಗಳಿಗೆ ಮಾತ್ರನೇ ನಾನು ಬೆಲ್ಲ ಯೂಸ್ ಸಕ್ಕರೆ ಯೂಸ್ ಮಾಡೋದು, ಬೇರೆ ಇನ್ನೆಲ್ಲದಕ್ಕೂ ಕೂಡ ಬೆಲ್ಲನೇ ಹಾಕೋದು. ಅದರಲ್ಲೂ ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾ ಇದ್ದೀನಿ. ಅದರಲ್ಲೂ ಕೂಡ ಸುಮಾರು ಕಂಪ್ಲೇಂಟ್ಸ್ ಹೇಳ್ತಾ ಇದ್ದಾರೆ ಆರ್ಗ್ಯಾನಿಕ್ ಬೆಲ್ಲ ಅಷ್ಟು ಪ್ಯೂರ್ ಇರೋದಿಲ್ಲ ಅಂತ, ಗೊತ್ತಿಲ್ಲ. ಬಟ್ ಆರ್ಗ್ಯಾನಿಕ್ ಅಂದರೆ ನಮ್ಮ ಮೈಂಡಲ್ಲಿ ಇದು ಆರ್ಗ್ಯಾನಿಕ್ ಅನ್ನೋದೇ ಇದೆ, ಪ್ಯೂರ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಸೊ ಪ್ಲೀಸ್ ಯಾವುದಾದ್ರೂ ಬ್ರ್ಯಾಂಡ್ ಇದೆ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಆದಷ್ಟು ಅದನ್ನೇ ಸರ್ಚ್ ಮಾಡಿ ತೊಗೊಳೋದಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಮೂರು ಗ್ಲಾಸು ಟೀ ಮಾಡ್ತಾ ಇರೋದ್ರಿಂದ ಮೂರು ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಸ್ವೀಟ್ ಅಂಶ ಕಡಿಮೆ ಇರುತ್ತೆ. ಸೊ ಮೂರು ಸ್ಪೂನಷ್ಟು ಹಾಕಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಕಡಿಮೆನೇ ಸ್ವೀಟನ್ನು ಉಪಯೋಗಿಸೋದು. ಅದನ್ನು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೀವು ಕೆಲವೊಂದು ಮಾಮೂಲಾಗಿರೋವಂಥ ಬೆಲ್ಲನ ಉಪಯೋಗಿಸಿದ್ರೆ ಹಾಲಿಗೆ ಡೈರೆಕ್ಟ್ ಹಾಕಬೇಡಿ, ಒಡೆದೋಗ್ಬಿಡುತ್ತೆ. ಟೀಯನ್ನು ಇಳಿಸ್ಕೊಂಡ್ಮೇಲೆ ನೀವು ಆಮೇಲೆ ಮಿಕ್ಸ್ ಮಾಡಿದ್ರೆ ಏನೂ ಆಗೋದಿಲ್ಲ. ಬಟ್ ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಈ ಥರ ಹಿಂಗೆ ಕುದಿಸಿದ್ರು ಕೂಡ ಅದೇನೂ ಆಗೋದಿಲ್ಲ ಸ್ನೇಹಿತರೆ. ಇವಾಗ ಸೂಪರಾಗಿರೋ ಟೀ ರೆಡಿಯಾಗಿದೆ. ಅದನ್ನು ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಸೋಸ್ಕೊಂಡ್ಬಿಟ್ಟು ಸರ್ವ್ ಮಾಡಿದ್ರೆ ಸೂಪರಾಗಿರೋ ಅಂಥ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸಿ ತುಳಸಿ ಹಾಕಿ ಮಾಡಿರೋ ಅಂಥ ಟೀ ರೆಡಿ ಆಯಿತು ಸ್ನೇಹಿತರೆ. ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ತುಂಬ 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 ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ಒಂದ್ಸಲ ಈ ರೀತಿಯಾಗಿ ತುಳಸಿ ಟೀಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.